ಇವತ್ತೊಂದು ದಿವ್ಸ ಬಿಟ್ಟು ಬರ್ಬೇಕಂತ ಮಾಡಿ. ಇವತ್ತೊಂದು ದಿವ್ಸ ಹೋಗಿ
ವಿದ್ಯಾರ್ಥಿಗಳ ಹಾಜರಾತಿ ನೋಂದಣಿ, ಫಲಾನುಭವಿಗಳ ನೋಂದಣಿ ಮತ್ತು ನಗದು ಪುಸ್ತಕಗಳ ದಾಖಲಾತಿ ನಿರ್ವಹಣೆ. ಶಾಲಾ ಹಾಜರಾತಿ ವಿವರಣೆಗಳು ವಿವರಗಳು ಅಡುಗೆ ಕೇಂದ್ರದಲ್ಲಿ ಲಭ್ಯವಿಲ್ಲದಿರುವುದು ಸಾಮಾಜಿಕ ಪರಿಶೋಧನಾ ಸ್ಥಳ ಪರಿಶೀಲನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ.
ಶಾಲೆ.
ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಊಟ ಮಾಡುವ ಮಕ್ಕಳ ಹಾಜರಾತಿಯ ವಹಿ ನಿರ್ವಹಣೆ ಮಾಡಿ ಅಡುಗೆ ಕೇಂದ್ರಕ್ಕೆ ನೀಡಲಾಗುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ.
ಶಾರದಾ.
ಸದ್ರಿ ಯೋಜನೆಗೆ ಸಂಬಂಧಿಸಿದಂತೆ ಕ್ಯಾಶ್ ಬುಕ್ ಮತ್ತು ಇತರೆ ವೋಚರ್ಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿರುವುದಿಲ್ಲ. ಖರ್ಚು ವೆಚ್ಚದಲ್ಲಿ ಸಾಕಷ್ಟು ವ್ಯತ್ಯಾಸ ಕಂಡುಬಂದಿದೆ ಹಾಗೂ ಪಾರದರ್ಶಕ ನಿಯಮ ಪಾಲನೆ ಮಾಡದೇ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಆಹಾರ ಅಪವ್ಯಯವಾಗುತ್ತಿರುವ ನಿದರ್ಶನಗಳು. ದಾಸ್ತಾನು ಕೊಠಡಿಯಲ್ಲಿ ಆಹಾರ ಧಾನ್ಯಗಳ ಸಂಗ್ರಹಣೆ ಲಭ್ಯವಿಲ್ಲದಿರುವುದರಿಂದ ಈ ಅಂಶಗಳು ಅನ್ವಯಿಸುವುದಿಲ್ಲ. ಅನ್ವಯಿಸ್ ಧನಾತ್ಮಕ ಶಾಲಾ ಅಡುಗೆ ಕೇಂದ್ರಕ್ಕೆ ಮುಖ್ಯ ಶಿಕ್ಷಕರಿಗೆ ಬಂದಿರುವ ಮನವಿಗಳು. ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಲಿಖಿತವಾಗಿ ಯಾವುದೇ ದೂರುಗಳು ಬಂದಿರುವುದಿಲ್ಲ. ಆದರೆ ಪೋಷಕರ ಸಂದರ್ಶನ ವೇಳೆಯಲ್ಲಿ ಮೌಖಿಕವಾಗಿ ದೂರುಗಳು ಬಂದಿರುತ್ತದೆ. ವಾರದಲ್ಲಿ ಆರು ದಿನ ಮೊಟ್ಟೆ ನೀಡುವ ಬದಲಾಗಿ ಎರಡು ದಿನ ಬಾಳೆಹಣ್ಣು ನೀಡುವುದು ಉತ್ತಮ. ಭೋಜನ ಮಾತೆಯರು ಮಕ್ಕಳಿಗೆ ಕ್ರಮಬದ್ಧವಾಗಿ ಊಟ ಬಡಿಸುವುದಿಲ್ಲ. ಶಾಲಾ ಫಲಾನುಭವಿ ಮಕ್ಕಳಿಂದ ಹಾಗೂ ಪೋಷಕರಿಂದ ಬಂದಂಥ ದೂರಿನ ಮನವಿಗಳ ವಿವರಗಳು. ಅಡುಗೆಯವರು ಮಕ್ಕಳಿಗೆ ಅವರ ಅಗತ್ಯ ಅಗತ್ಯಕ್ಕೆ ಅನುಗುಣವಾಗಿ ಬಡಿಸದೆ ಒಟ್ಟಿಗೆ ಹೆಚ್ಚಾಗಿ ಅನ್ನ ಬಡಿಸುತ್ತಾರೆ ಎಂದು ಪೋಷಕರ ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ. ಆರು ದಿನ ನಿರಂತರವಾಗಿ ಮೊಟ್ಟೆ ಕೊಡದೆ ಎರಡು ದಿನವಾದರೂ ಚುಕ್ಕಿ ಅಥವಾ ಬಾಳೆಹಣ್ಣು ಮಕ್ಕಳಿಗೂ ಕೊಡುವುದು ಸೂಕ್ತ ಎಂದು ಪೋಷಕರು ತಿಳಿಸಿರುತ್ತಾರೆ. ಶಾಲೆಯಲ್ಲಿ ಅಡುಗೆ ತಯಾರಿಸುವ ಬದಲು ಸ್ವಯಂ ಸೇವಾ ಸಂಸ್ಥೆಯವರಿಗೆ ನೀಡುವುದು ಒಳ್ಳೆಯದೆಂದು ಪೋಷಕರ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ತಿಳಿಸಿರುತ್ತಾರೆ. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕು. ಪೌಷ್ಟಿಕ ಉಪಹಾರದ ಫಲಾನುಭವಿಗಳು ಪೋಷಕರೊಂದಿಗೆ ಗುಂಪು ಚರ್ಚೆ. ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಮಧ್ಯಾಹ್ನದ ಪೌಷ್ಟಿಕ ಉಪಹಾರ ಸ್ವೀಕರಿಸುವ ಶಾಲಾ ಮಕ್ಕಳ ಫಲಾನುಭವಿಗಳ ಮನೆ ಭೇಟಿ ಸಂದರ್ಭದಲ್ಲಿ ಕಂಡುಬಂದ ಅಂಶಗಳು. ಮಧ್ಯಾಹ್ನ ಉಪಹಾರದ ಸಾಂಬಾರಿನಲ್ಲಿ ಕಡಿಮೆ ಪ್ರಮಾಣದ ತರಕಾರಿ ಬಳಸುತ್ತಾರೆ ಮತ್ತು ಸಾಂಬಾರು ತಿಳಿಯಾಗಿ ನೀರಿನ ಥರ ಇರುತ್ತದೆ ಎಂದು ಮಕ್ಕಳ ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ. ಮಧ್ಯಾಹ್ನ ಉಪಹಾರದ ಯೋಜನೆಯ ಕುರಿತು ಪೋಷಕರ ಅಭಿಪ್ರಾಯ. ಮನೆ ಭೇಟಿಯ ಸಂದರ್ಭದಲ್ಲಿ ಭೇಟಿಯಾದ ಚರ್ಚಿಸಿದ ಒಟ್ಟು ಫಲಾನುಭವಿಗಳು, ಪೋಷಕರ ಸಂಖ್ಯೆ, ಪೋಷಕರ ಮಾಹಿತಿ ಹಾಗೂ ಸಾವಿತ್ರಿ ಸಂಜು ಪಾಟೀಲ್, ಸಂಗೀತಾ ಮಂಜು ಭಜಂತ್ರಿ, ದಾವಲ್ ಬಿ ನಾಯ್ಕ್, ಲಾಡಂಬಿ ಮಂಡ್ವೇಕರ್, ಅನ್ನತ್ ಬಿ ಕರೀಂ ಸಾಬ್ ಜಮಾದಾರ್, ಸಾಜನ್ ರಿಯಾಜ್ ಕೊತ್ವಾಲ್, ದೀಪಾ ನಿಂಗಪ್ಪ ಕಮಾರ್, ಮಹೇಶ್ ಸುಭಾಷ್ ಹಬ್ ಹಬ್ಗೇಕರ್, ಕವಿತಾ ಫಕೀರ್ ಕಮ್ಮಾರ್, ಪರಮೇಶ್ವರ್ ಶಿವಾಜಿ ಕಮ್ಮಾರ್, ಚಂದ್ರಕಾಂತ್ ಸಾನಪ್ಪ ಕಮ್ಮಾರ್, ಪಾರ್ವತಿ ತುಕಾರಾಂ ಬಾಬ್ರಿ, ಸಂಗೀತಾ ಸಂಜು ಬಾಬ್ರಿ, ದಶರಥ್ ಪ್ರಹ್ಲಾದ್ ಬಾಂದೇಕರ್, ನಿರ್ಮಲಾ ರವಿಚಂದ್ರ ಮರಾಠಿ, ದೇವಕ್ಕ ಚನ್ನಪ್ಪ ರಾತೋಡ್ಕರ್, ಅನು ವಿಷ್ಣು ಬಾಬ್ರಿ, ಲಕ್ಷ್ಮೀ ನಾಗರಾಜ್ ಕಮ್ಮಾರ್, ರುಕ್ಮಾ ಕೃಷ್ಣ ನಂದಿಗದ್ದೆ, ಅನಸೂಯ ಮಂಜುನಾಥ್ ನಂದಿಗದ್ದೆ, ರಾಮ ಗಣಪತಿ ಬಾಂದೇಕರ್. ಇಷ್ಟು ಪೋಷಕರ ಮನೆ ಭೇಟಿಯನ್ನು ಮಾಡಲಾಗಿರುತ್ತದೆ. ಶಾಲೆಯಲ್ಲಿ ವಿಶೇಷ ಭೋಜನ ಮತ್ತು ಶಾಲೆಗಾಗಿ ನಾವು ನೀವು ಕಾರ್ಯಕ್ರಮ ಏರ್ಪಡಿಸಿರುವ ಕುರಿತು ವಿವರಣೆ. ಶಾಲಾ ವಾರ್ ವಾರ್ಷಿಕೋತ್ಸವ ಮತ್ತು ಜನವರಿ ಇಪ್ಪತ್ತಾರರಂದು ಅಧ್ಯಕ್ಷರು ತಮ್ಮ ಖರ್ಚಿನ ವಿಶೇಷ ಭೋಜನವನ್ನು ಮಾಡಿಸಿರುತ್ತಾರೆ ಎಂದು ಸಹ ಶಿಕ್ಷಕರು ತಿಳಿಸಿರುತ್ತಾರೆ. ಶಾಲಾ ವಾರ್ಷಿಕೋತ್ಸವಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಉರ್ದು ಶಾಲೆಯ ಸದಸ್ಯರು, ಸರ್ಕಾರಿ ಪ್ರೌಢಶಾಲೆಯ ಸದಸ್ಯರು ಸೇರಿ ಉರ್ದು ಶಾಲೆಯ ಹತ್ತಿರ ವಿಶೇಷ ಭೋಜನ ಮಾಡಿಸಿ ಬಡಿಸಿರುವುದು ಡಿ ಎಂ ಸಿ ಅಧ್ಯಕ್ಷರು ತಿಳಿಸಿರುತ್ತಾರೆ. ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ಆಜಾದಿ ಕಾ ಅಮೃತ ಮಹೋತ್ಸವದ ಅಂಗವಾಗಿ ಮಂಜೂರಿ ಮಂಜೂರಿಯಾಗಿದ್ದ ಹತ್ತು ಲಕ್ಷ ಮೊತ್ತದಲ್ಲಿ ಶಾಲೆಗೆ ಬೇಕಾದ ಸಾಮಗ್ರಿಗಳು ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ಶಾಲೆಗೆ ವಿತರಿಸಿ ವಿತರಿಸಿದರು. ಅಕ್ಷರದಾಸೋಹ ಅಡುಗೆ ಪಾತ್ರೆಗಳು: ಹಾಲಿನ ಪಾತ್ರೆ ಐವತ್ತು ಲೀಟರ್ ಒಂದು, ಅನ್ನದ ಪಾತ್ರೆ ಇಪ್ಪತ್ತು ಕೆ ಜಿ ಒಂದು, ಅನ್ನದ ಪಾತ್ರೆ ಹದಿನೈದು ಕೆ ಜಿ ಒಂದು, ಸಾರಿನ ಪಾತ್ರೆ ಐವತ್ತು ಲೀಟರ್ ಒಂದು, ಹಾಲಿನ ಹಿಡಿಕೆ ಎರಡು, ಸಾರಿನ ಹಿಡಿಕೆ ಎರಡು, ಅನ್ನದ ಸೌಟೆ ಎರಡು, ಅನ್ನದ ಜಾರಿ ಎರಡು, ಅನ್ನದ ಬುಟ್ಟಿ ಎರಡು, ಸಾರಿನ ಬಕೆಟ್ ಎರಡು, ಪ್ರೆಷರ್ ಕುಕ್ಕರ್ ಇಪ್ಪತ್ತು ಲೀಟ್ರ್, ಹಾಲಿನ ಲೋಟ ಐವತ್ತು, ಊಟದ ತಟ್ಟೆ ಅರವತ್ತು, ಟೀ ಲೋಟ ಹನ್ನೆರಡು, ಸ್ಟೀಲ್ ಚರಿಗೆ ಆರು, ಪ್ಲೇಟ್ ಚಿಕ್ಕದು ಹನ್ನೆರಡು, ಚಮಚ ಹನ್ನೆರಡು, ಸಣ್ಣ ಪಾತ್ರೆ ಎರಡು, ತವಾ ಒಂದು. ಶಾಲೆಯ ಅಡುಗೆ ಕೇಂದ್ರಕ್ಕೆ ನೀಡಲಾದ ಕೊಡುಗೆಯ ಒಟ್ಟಾರೆ ಮೌಲ್ಯ ಹತ್ತು ಲಕ್ಷ ರೂಪಾಯಿ. ಶಾಲಾ ಸಾಮಾನ್ಯ ದಾಸ್ತಾನು ವಹಿಯಲ್ಲಿ ಅಕ್ಷರ ದಾಸೋಹದ ಸಾಮಗ್ರಿಗಳು ಬಗ್ಗೆ ದಾಖಲಾಗಿರುತ್ತದೆ. ಅಡುಗೆ ಕೊಠಡಿ, ಭೋಜನಾಲಯ, ದಾಸ್ತಾನು ಕೊಠಡಿ ಕುರಿತು ಮಾಹಿತಿ. ಪ್ರಧಾನಮಂತ್ರಿ ಪೋಷಣ ಶಕ್ತಿ ಮಧ್ಯಾಹ್ನದ ಉಪಹಾರ ಯೋಜನೆ. ಈ ಯೋಜನೆಯಲ್ಲಿ ಸುಧಾರಿಸಬೇಕಾದ ಅಂಶಗಳು.